BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನೀವು ಜನತಾದಳ ಪಕ್ಷನ ಕೇವಲ ಕರ್ನಾಟಕಕ್ಕೆ ಸೀಮಿತ ಮಾಡ್ಕೊಳ್ತಕ್ಕಂಥದ್ದಲ್ಲ. ಇವತ್ತು ಕುಮಾರಣ್ಣನಿಗೆ ಯಾವ ಮಟ್ಟಕ್ಕೆ ವೈಜಾಗ್ನಲ್ಲಿ ಮನೆ ಮನೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ವೈಜಾಗ್ನಲ್ಲಿ ಒಂದು ಹತ್ತು ಜನ ಕ್ಯಾಂಡಿಡೇಟ್ಗಳನ್ನ ಫೀಲ್ಡ್ ಮಾಡಿದ್ರೆ ಜನ ಸನ್ಮಾನ್ಯ ಕುಮಾರಣ್ಣ ಅವರ ಹೆಸರಲ್ಲಿ ಒಂದು ಹತ್ತು ಜನ ಶಾಸಕರನ್ನ ನಿಮ್ಗೆ ಉಡುಗೊರೆಯಾಗಿ ಕೊಡ್ತಕ್ಕಂಥ ವಾತಾವರಣ ಇದೆ ಅಂತ. ಹನ್ನೊಂದು ಸಾವಿರದ ನಾನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಇವತ್ತು ಹಣ ಹೂಡಿಕೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಆಂಧ್ರಕ್ಕೆ, ಅವರನ್ನ ಆಂಧ್ರದ ಜನತೆ ವೈಜಾಗ್ನಲ್ಲಿ ಅವ್ರನ್ನ ಕರೆಸಿ ಅವರ ದೊಡ್ಡ ಕಟೌಟ್ಗೆ ಹಾಲಿನ ಅಭಿಷೇಕವನ್ನ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ವೈಜಾಗ್ನ R I N L steel plant ಒಂದು ಲಕ್ಷ ಕೋಟಿ ಬೆಲೆ ಬಾಳ್ತಕ್ಕಂಥ ಈ ಒಂದು ಸ್ಟೀಲ್ ಪ್ಲಾಂಟ್ನ ಕೇವಲ ಹತ್ತು ಸಾವಿರ ಕೋಟಿ ರೂಪಾಯಿಗೆ ಅದನ್ನ ಖಾಸಗೀಕರಣ ಮಾಡಬೇಕು, ಡಿಸ್ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ನ ತೀರ್ಮಾನ ತಗೋಬಿಟ್ಟಿದ್ರು. ಕೊನೆಗೆ ಕುಮಾರಣ್ಣ ಅವರು ಹಣಕಾಸು ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ರವರ ಜೊತೆಯಲ್ಲಿ ಕೂತು ಆಂಧ್ರದ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರ ಜೊತೆ ಕೂತು ಅವ್ರಿಗೆ ಯಾವಾಗಾದ್ರೂ ನನಗೆ ಮೊದಲನೇ ಹಂತದಲ್ಲಿ ಇದಕ್ಕೆ ಚಾಲನೆ ಕೊಡ್ತಕ್ಕಂಥದಕ್ಕೆ ಹಣಕಾಸನ್ನ ಬಿಡುಗಡೆ ಮಾಡಿ, ನನ್ನ ಮೇಲೆ ವಿಶ್ವಾಸ ಇಡಿ, ನೂರಕ್ಕೆ ನೂರು ಆರ್ I N L steel ಪ್ಲಾಂಟ್ಗೆ ಮತ್ತೆ ಒಂದು ಮರುಜೀವ ಕೊಡ್ತಕ್ಕಂಥದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಅವರ ಮನವೊಲಿಸಿ ಹನ್ನೊಂದು ಸಾವಿರದ ನಾನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಇವತ್ತು ಹಣ ಹೂಡಿಕೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರು ಆಂಧ್ರಕ್ಕೆ, ಅವರನ್ನ ಆಂಧ್ರದ ಜನತೆ ವೈಜಾಗ್ನಲ್ಲಿ ಅವ್ರನ್ನ ಕರೆಸಿ ಅವರ ದೊಡ್ಡ ಕಟೌಟ್ಗೆ ಹಾಲಿನ ಅಭಿಷೇಕವನ್ನ ಮಾಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ನನಗೆ ಎಂ ಒ ಎಸ್ ಇನ್ನೊಬ್ರು ಇದ್ದಾರೆ. ಎಂ ಒ ಎಸ್ ಅಂದ್ರೆ ರಾಜ್ಯದಿಂದ ಒಬ್ರು ಮಂತ್ರಿ ಆಗ್ತಾರೆ ಕುಮಾರಣ್ಣನ ಇಲಾಖೆಗೆ, ಅವರು ಆಂಧ್ರದವರು, ಬಿಜೆಪಿಯ ಎಂ ಒ ಎಸ್ ಅವರು. ಅವರು ಒಂದು ಮಾತು ನನಗೆ ಮೊನ್ನೆ ಹೇಳ್ತಾ ಇದ್ರು, ಸಾರ್ ನೀವು ಜನತಾದಳ ಪಕ್ಷನ ಕೇವಲ ಕರ್ನಾಟಕಕ್ಕೆ ಸೀಮಿತ ಮಾಡ್ಕೊಳ್ತಕ್ಕಂಥದ್ದಲ್ಲ, ಇವತ್ತು ಕುಮಾರಣ್ಣನಿಗೆ ಯಾವ ಮಟ್ಟಕ್ಕೆ ವೈಜಾಗ್ನಲ್ಲಿ ಮನೆ ಮನೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಂದ್ರೆ, ನೀವು ವೈಜಾಗ್ನಲ್ಲಿ ಒಂದು ಹತ್ತು ಜನ ಕ್ಯಾಂಡಿಡೇಟ್ಗಳನ್ನ ಫೀಲ್ಡ್ ಮಾಡಿದ್ರೆ ಜನ ಸನ್ಮಾನ್ಯ ಕುಮಾರಣ್ಣ ಅವರ ಹೆಸರಲ್ಲಿ ಒಂದು ಹತ್ತು ಜನ ಶಾಸಕರನ್ನ ನಿಮ್ಗೆ ಉಡುಗೊರೆಯಾಗಿ ಕೊಡ್ತಕ್ಕಂಥ ವಾತಾವರಣ ಇದೆ ಅಂತಕ್ಕಂಥದ್ದು ನಮ್ಮ ಎಂ ಒ ಎಸ್ನ ಮಂತ್ರಿಗಳು ಮೊನ್ನೆ ನಮ್ಗೆ ಹೇಳ್ತಾ ಇದ್ರು. ಯಾಕೆಂದ್ರೆ ಬಹಳ ಜನ ಕುಟುಂಬ ಆ ಒಂದು R N L steel plant ಮೇಲೆ ಅವಲಂಬಿತರಾಗಿ ಜೀವನ ಸಾಗಿಸ್ತಾ ಇದ್ರು. ಜೀವನೋಪಾಯಕ್ಕೆ ಒಂದು ಮುಖ್ಯವಾದಂತ ದಾರಿಯಾಗಿತ್ತು. ಅಂಥವರೆಲ್ಲ ಪಾಪ ಬೀದಿಗೆ ಬಂದ್ಬಿಟ್ಟಿದ್ರು. ಅವ್ರನ್ನೆಲ್ಲ ಗುರುತಿಸಿ ಇವತ್ತು ಕುಮಾರಣ್ಣ ಅವರು ಆ ಸ್ಟೀಲ್ ಪ್ಲಾಂಟ್, ಕುಮಾರಣ್ಣ ಅವರ ಹೆಸರು ವೈಜಾಗ್ ಸ್ಟೀಲ್ ಪ್ಲಾಂಟ್ ಚಾಲನೆ ಮಾಡಿದ ನಂತರ ಮನ್ಮನೆಯಲ್ಲೂ ಇವತ್ತು ಅವರ ಫೋಟೋನ ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥ ವಾತಾವರಣ ನೋಡ್ತಾ ಇದ್ದೇವಣ್ಣ.